ಪೊನ್ನಜ್ಜಿ, ಕಲಿಯುಗದಲ್ಲಿ ರಾಮಸ್ಮರಣೆ ಅಥವಾ ಜಪ ಮಾಡಿದ್ರೆ ಸಾಕು ಅಂತ ನಮ್ಮ ಟೀಚರ್ ಹೇಳಿದ್ರು, ಹೌದಾ?
ಹೌದು ಮಕ್ಕಳೇ, ಕಲಿಯುಗದಲ್ಲಿ ಯಜ್ಞ, ಯಾಗ, ಪೂಜೆ, ಪುನಸ್ಕಾರ ಅಂತೆಲ್ಲ ಮಾಡೋದು ಬಹಳ ಕಷ್ಟ ಅಲ್ವಾ? ಅದಕ್ಕೆ ಭಕ್ತಿಯಿಂದ ಇಷ್ಟ ದೇವರ ಜಪ ಮಾಡಿದರೆ ಅದುವೇ ಶ್ರೇಷ್ಠ ಅಂತಾರೆ.
ಜಪ ಮಾಡಕ್ಕೆ ಖರ್ಚಿಲ್ಲ, ಏನಿಲ್ಲ.
ಸುಲಭ ಮಾರ್ಗ ಅಲ್ವಾ?
ಹೌದು, ಆದರೆ ಜಪದಲ್ಲಿ ವಿಶೇಷ ಶಕ್ತಿ ಇದೆ. ಜಪವನ್ನು ಮಾಡೋದು ಅಭ್ಯಾಸ ಮಾಡಿದವರಿಗೆ ಆಮೇಲೆ ಅದನ್ನು ಬಿಡೋಕೆ ಆಗೋದಿಲ್ಲ. ಅದ್ರ ಸವಿ ಅಂಥದ್ದು ನೋಡಿ ಮಕ್ಕಳೇ. ಹಾಂ, ಕಲಿಯುಗದಲ್ಲಿ ಯಾಕೆ, ತ್ರೇತಾಯುಗದಲ್ಲೂ ಕೂಡ ರಾಮನಾಮ ಜಪದ ವಿಶೇಷತೆ ಸಾರುವ ಕತೆ ಒಂದಿದೆ, ಕೇಳಿ ನೀವೆಲ್ಲ. ಅಯೋಧ್ಯ ನಗರದ ನರೇಶ ದಶರಥ ಒಂದು ಯುದ್ಧದಲ್ಲಿ ತೊಡಗಿದ್ದ. ಆಗ ಅವನ ರಥದ ಚಕ್ರ ಸ್ವಲ್ಪ ಭಗ್ನಗೊಳ್ಳುತ್ತೆ. ಅದೇ ಸಮಯದಲ್ಲಿ ಆತನ ಮೂರನೆಯ ಹೆಂಡತಿ ಕೈಕೇಯಿ ಆ ರಥದ ಸಾರಥ್ಯವನ್ನು ತಾನು ವಹಿಸಿಕೊಂಡು ಸಮರ್ಥವಾಗಿ ನಿರ್ವಹಿಸ್ತಾಳೆ. ದಶರಥನಿಗೆ ಯುದ್ಧದಲ್ಲಿ ಜಯ ಲಭಿಸುತ್ತೆ. ದಶರಥ ಪ್ರಸನ್ನನಾಗಿ ಪತ್ನಿಗೆ, ಕೇಳು ಕೈಕೇಯಿ,
ನಿನಗೆ ಬೇಕಾದ ಎರಡು ವರಗಳನ್ನು ಕೇಳು.
ಅದು ಏನೇ ಆಗಿರಲಿ ನೀಡುವೆ ಅಂತ ಹೇಳ್ತಾನೆ. ಆದರೆ ಕೈಕೇಯಿ, ಈಗ ನನಗೆ ಯಾವ ವರವೂ ಬೇಡ, ಸಮಯ ಬಂದಾಗ ನಿಮ್ಮನ್ನು ಬೇಡಿ
ಆ ಎರಡು ವರಗಳನ್ನು ಪಡ್ಕೊಳ್ತೀನಿ ಅಂತ ಹೇಳ್ತಾಳೆ. ಆ ಎರಡು ವರಗಳೇ ಮುಂದೆ.
ದಶರಥನಿಗೆ ಮುಳುವಾಗತ್ತೆ. ರಾಮನಿಗೆ ಪಟ್ಟಾಭಿಷೇಕ ಮಾಡುವ ಸಮಯ ಬಂದಾಗ ಕೈಕೇಯಿ ಕುಟಿಲೆ ಮಂಥರೆಯ ಮಾತನ್ನು ಕೇಳಿ ತನ್ನ ಮಗನಿಗೆ ಪಟ್ಟಾಭಿಷೇಕ, ರಾಮನಿಗೆ ಹದಿನಾಲ್ಕು ವರುಷಗಳ ವನವಾಸ ಅಂತ ದಶರಥನಲ್ಲಿ ತನ್ನ ವರಗಳನ್ನು ಬೇಡ್ತಾಳೆ. ದಶರಥ ದಿಗ್ಭ್ರಾಂತನಾಗ್ತಾನೆ. ಆದರೆ ರಾಮ ಪಿತೃವಾಕ್ಯ ಪರಿಪಾಲನೆಗಾಗಿ ಪತ್ನಿ ಸೀತೆ, ಸೋದರ ಲಕ್ಷ್ಮಣನ ಜೊತೆಗೆ ವನಕ್ಕೆ ತೆರಳ್ತಾನೆ. ಆ ಕಾಡಿನಲ್ಲಿ ರಾಮ, ಲಕ್ಷ್ಮಣ, ಸೀತೆಯರು ಕಷ್ಟದ ಪರಿಸ್ಥಿತಿಗಳನ್ನು ಬಹಳ ಸಂತೋಷದಿಂದ ಎದುರಿಸ್ತಾ ಇದ್ರು. ಪ್ರಕೃತಿಯ ವೈಭವದ ಜೊತೆಗೆ ಒಂದಾಗಿ ಜೀವನವನ್ನು ಆಸ್ವಾದಿಸ್ತಾ ಇದ್ರು. ಹೀಗೆ ಇರಬೇಕಾದ್ರೆ ಒಮ್ಮೆ ರಾಮ ಲಕ್ಷ್ಮಣರು ಪಂಪಾ ಸರೋವರಕ್ಕೆ ಹೋಗಿದ್ರು. ಅಲ್ಲಿ ಪಂಪಾ ಸರೋವರದಲ್ಲಿ ಆಟ ಆಡಿ ಬೊಗಸೆ ನೀರನ್ನು ಕುಡಿದು ವಿಶಾಲವಾದ ವೃಕ್ಷವೊಂದರ ಕೆಳಗೆ ಅವರು ವಿಶ್ರಮಿಸ್ತಾ ಇದ್ರು. ಆಗ ಲಕ್ಷ್ಮಣನಿಗೆ ವಿಚಿತ್ರವಾದ ದೃಶ್ಯವೊಂದು ಕಾಣಿಸುತ್ತೆ. ಕಾಗೆ ಒಂದು ವೃಕ್ಷದ ಟೊಂಗೆಯ ಮೇಲಿಂದ ಆತುರವಾಗಿ ಹಾರಿ ಪದೇ ಪದೇ ಸರೋವರದ ಹತ್ರ ಹೋಗ್ತಾ ಇತ್ತು.
ಯಾಕೆ ಕಾಗೆ ಹಾಗೆ ಮಾಡ್ತಾ ಇತ್ತು?
ಅದೇ ಯಾಕಂತ ಹೇಳ್ತೀನಿ ಕೇಳಿ ಈಗ.
ಮತ್ತೆ ಮರಳಿ ಬರ್ತಾ ಇತ್ತು. ಅವಸರವಾಗಿ ಹೋಗ್ತಿತ್ತು, ಹಾಗೆ ಹಿಂದಕ್ಕೆ ಬರ್ತಾ ಇತ್ತು. ಪದೇ ಪದೇ ಆ ಕಾಗೆ ಹೀಗ್ಯಾಕೆ ಮಾಡ್ತಾ ಇದೆ? ಬಾಯಾರಿಕೆ ಆಗಿದ್ರೆ ನೀರು ಕುಡಿಬೋದಿತ್ತಲ್ಲ, ಸುಮ್ಮನೆ ಯಾಕೆ ಅತ್ತಿಂದಿತ್ತ ಹಾರಾಡ್ತಿದೆ ಅಂತ ಲಕ್ಷ್ಮಣ ಯೋಚನೆ ಮಾಡ್ತಾನೆ. ಕೊನೆಗೆ ತಡಿಲಾರದೆ ಅಣ್ಣ ರಾಮನಿಗೆ ಈ ದೃಶ್ಯವನ್ನು ತೋರಿಸ್ತಾನೆ. ಅದರ ಕಾರಣ ಏನಿರ್ಬೋದು ಅಂತ ಕೇಳ್ದ. ತ್ರಿಲೋಕಜ್ಞಾನಿ ರಾಮ ಹೇಳ್ತಾನೆ, ಲಕ್ಷ್ಮಣ, ಈ ಕಾಗೆ ಸಾಮಾನ್ಯದ್ದಲ್ಲ, ಪರಮ ಭಕ್ತ ಕಾಗೆ. ಹಗಲೆನ್ನದೆ ಇರುಳೆನ್ನದೆ ರಾಮನಾಮವನ್ನು ಜಪಿಸ್ತಾ ಇದೆ. ರಾಮನಾಮ ಜಪಿಸಿ ಜಪಿಸಿ ಗಂಟಲು ಒಣಗಿ ಕಾಗೆ ಬಾಯಾರ್ಬಿಟ್ಟಿದೆ. ಹಾಗಾಗಿ ಅದು ನೀರು ಕುಡಿಯೋಕೆ ಸರೋವರದ ಹತ್ರ ಹಾರಿ ಹೋಗ್ತಾ ಇದೆ. ಆದರೆ ನೀರು ಕುಡಿಯೋಕೆ ಮನಸ್ಸಿಲ್ಲದೆ ಮರಳಿ ಬರ್ತಾ ಇದೆ. ಮತ್ತೆ ಜಪಿಸ್ತಾ ಇದೆ. ನೀರಡಿಕೆ ತಾಳಲಾರ್ದೆ ಪುನಃ ನದಿಯ ಹತ್ರ ಹೋಗ್ತಾ ಇದೆ. ಕುಡಿಯೋಕೆ ಮನಸ್ಸಿಲ್ಲದೆ ಮತ್ತೆ ಹಾರಿ ಟೊಂಗೆಯನ್ನು ಏರ್ತಾ ಇದೆ. ಯಾಕೆಂದರೆ ನೀರು ಕುಡಿಯೋಕೆ ಹೋದರೆ ಆ ಸಮಯದಲ್ಲಿ ತಾನು ಜಪಿಸುವ ರಾಮ ಜಪವು ನಿಂತು ಹೋಗುತ್ತಲ್ಲ, ಸಮಯ ವ್ಯರ್ಥವಾಗಿ ಕಳೆದು ಹೋಗುತ್ತಲ್ಲ ಅಂತ ಅದ್ರ ಯೋಚನೆ ಅಂತ ರಾಮ ಹೇಳಿದಾಗ ಲಕ್ಷ್ಮಣ ನಿಬ್ಬೆರಗಾಗಿ ಕಾಗೆಯನ್ನು ನೋಡ್ತಾನೆ ಮತ್ತು ರಾಮಭಕ್ತ ಕಾಗೆಗೆ ಮನಸ್ಸಿನಲ್ಲಿ ವಂದಿಸ್ತಾನೆ.
ಅದೆಂಥ ಭಕ್ತಿಯ ಕಾಗೆದು ಅಂತೀನಿ.
ಹ್ಞೂ ಮಕ್ಕಳೇ, ಒಮ್ಮೆ ರಾಮನಾಮದ ಸವಿಯ ರುಚಿ ಆಯಿತು ಅಂದರೆ ಅದನ್ನು ತ್ಯಜಿಸೋಕೆ ಸಾಧ್ಯ ಆಗೋದಿಲ್ಲ. ಆದರೆ ಮೊದಮೊದಲು ನಾವು ಇದನ್ನು ಅಭ್ಯಾಸ ಮಾಡ್ಕೋಬೇಕು.
ಹೇಗೆ ಅಭ್ಯಾಸ ಮಾಡ್ಕೋಬೇಕು?
ಮೊದಲು ರಾಮನೋ ಕೃಷ್ಣನೋ ಶಿವನೋ ಅಂತ ನಿಮ್ಮ ಇಷ್ಟ ದೇವರನ್ನು ಆಯ್ಕೆ ಮಾಡ್ಕೋಬೇಕು. ಆಮೇಲೆ ದಿನಕ್ಕೆ ಇಂತಿಷ್ಟು ನಾಮಜಪ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೋಬೇಕು. ಆಗ ಅಭ್ಯಾಸ ಆಗುತ್ತೆ.
ನಮಗೆ ಜಪ ಮಾಡಬೇಕು ಅನ್ನೋದೇ ಮರ್ತು ಹೋಗುತ್ತೆ ಅಜ್ಜಿ.
ಅದಕ್ಕೆ ಜಪಸರಾನ ಬಳಸ್ಬೋದು. ಈಗಂತೂ ಎಲೆಕ್ಟ್ರಾನಿಕ್ ಕೌಂಟಿಂಗ್ ಪುಟ್ಟ ಮಷಿನ್ ಬಂದಿದೆ. ಅದನ್ನು ಪ್ರೆಸ್ ಮಾಡ್ತಾ ಹೋದರೆ ಅದು ಕೌಂಟ್ ಕೊಡ್ತಾ ಹೋಗುತ್ತೆ. ಇದೆಲ್ಲ ಜಪ ಮಾಡುವ ಅಭ್ಯಾಸ ಬೆಳೆಸೋಕೆ ಸಹಾಯ ಮಾಡುತ್ತೆ.
ಜಪಾನ ಇಂತಿಷ್ಟು ಮಾಡಬೇಕು ಅಂತ ಇದೆಯಾ? ನಮಗಾಗದೇ ಇದ್ರೆ?
ಏನು ತೊಂದರೆ ಇಲ್ಲ ಮಕ್ಕಳೇ. ನಿಜವಾಗ್ಲೂ ನಾವು ನಿರಂತರವಾಗಿ ನಾಮಸ್ಮರಣೆ ಮಾಡೋ ಅಭ್ಯಾಸ ಬೆಳೆಸ್ಕೊಂಡ್ರೆ ಬಹಳ ಒಳ್ಳೆಯದು. ಜಪಸರ ಎಲ್ಲ ಒಂದು ಸಾಧನ ಅಷ್ಟೇ. ಅದನ್ನು ನೋಡಿದಾಗ ಜಪ ಮಾಡಬೇಕು ಅಂತ ನಮಗೆ ನೆನಪಿಗೆ ಬರುತ್ತೆ. ಇಲ್ದಿದ್ರೆ ಜಪ ಮಾಡೋದು ಮರ್ತು ಮರ್ತು ಹೋಗುತ್ತೆ. ಜೊತೆಗೆ ಇಂತಿಷ್ಟು ಹೇಳ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡ್ರೆ ಒಳ್ಳೆಯದೇ. ಆಗ ನಾವು ಪ್ರಯತ್ನಪಟ್ಟು ಜಪ ಮಾಡ್ತೀವಿ, ಆಗ ಅದು ನಮಗೆ ಅಭ್ಯಾಸ ಆಗುತ್ತೆ. ಒಟ್ಟಿನಲ್ಲಿ ನಾವು ಸುಮ್ಮನೆ ಇದ್ದಾಗಲೆಲ್ಲ ನಾಮಸ್ಮರಣೆ ಮಾಡೋ ಅಭ್ಯಾಸವನ್ನು ಬೆಳೆಸ್ಕೋಬೇಕು.
ಸರಿ, ಹಾಗಾದ್ರೆ ನಮಗೆಲ್ಲ ಕೌಂಟಿಂಗ್ ಮಿಷಿನ್ ತಂದ್ಕೊಡು, ಪ್ರಯತ್ನ ಮಾಡ್ತೀವಿ. ಮತ್ತೆ ನೀನು ಹೇಳಿದೀವಿ ನಾವು ಕೇಳ್ತಾ ಇದೀವಲ್ವಾ, ನಮಗೆ ಉಂಡೆ ಮಾಡಿಕೊಡು.
ಓಹೋ ಹೋ, ಲಂಚ ಆಗಲಿ. ಈ ಅಭ್ಯಾಸ ನೀವು ಬೆಳೆಸ್ಕೊಂಡ್ರೆ ಉಂಡೆ ಏನೋ, ನೀವೇನು ಕೇಳ್ತೀರೋ ಅದನ್ನು ನಾನು ಕೊಡ್ತೀನಿ.
ಹಾಗಾದ್ರೆ ಕೇಳೋದನ್ನ ಲಿಸ್ಟ್ ಮಾಡ್ತೀವಿ ನಾವು.
ಹಾಗಾದ್ರೆ ಕೇಳೋದನ್ನ ಲಿಸ್ಟ್ ಮಾಡ್ತೀವಿ ನಾವು.
<laughs> ಆಯಿತು, ನೀವು ಲಿಸ್ಟ್ ಮಾಡಿ, ನಾನು ಏನು ಕೊಡಬೇಕೋ ಅದನ್ನೇ ಕೊಡ್ತೀನಿ.